ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಗಣೇಶ್ ಚಿಕ್ಕನಾಗವ್ ಅವರು, ಕಲಬುರಗಿ ತಾಲೂಕಿನ ಕಲಬುರಗಿ ಹುಮನಾಬಾದ್ ರಾಷ್ಟ್ರೀಯ ಹೆದ್ದಾರಿ ಐವತ್ತರಲ್ಲಿ ಬರುವ ಕುರಿಕೋಟ ಗ್ರಾಮದಲ್ಲಿ ಸುಮಾರು ಹದಿನಾರು ಹೋಟೆಲ್, ಡಾಬಾ ಮತ್ತು ಇನ್ನಿತರ ಅಂಗಡಿಗಳಿದ್ದು, ಸದರಿ ಅಂಗಡಿಗಳು ಅತಿಕ್ರಮಣ ಇವೆ ಎಂದು ಸದರಿ ಅಂಗಡಿಗಳ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಲಾಗಿದೆ. ಇದರಿಂದ ನೂರಾರು ಜನ ಉದ್ಯೋಗವನ್ನ ಕಳೆದುಕೊಂಡು ಕುಟುಂಬ ನಡೆಸಲು ತೊಂದರೆಯಾಗುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಅತಿಕ್ರಮಣ ತೆರವುಗೊಳಿಸುವಲ್ಲಿ ತಾರತಮ್ಯ ಮಾಡುತ್ತಿವೆ. ಏಕೆಂದರೆ ಕಲಬುರಗಿ ರಿಂಗ್ ರಸ್ತೆಯಿಂದ ಹುಮನಾಬಾದ್ವರೆಗೆ ಸದರಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಕಷ್ಟು ಅಂಗಡಿಗಳು ಅತಿಕ್ರಮಣವಾಗಿವೆ. ಆದರೆ ಬೇರೆ ಯಾವ ಕಡೆಯೂ ವಿದ್ಯುತ್ ಸಂಪರ್ಕ ತೆಗೆದಿಲ್ಲ. ಬೇಲೂರು ಕ್ರಾಸ್, ಅವರಾದ, ಸಿರಗಾಪುರ್, ಮಹಾಗಾಂವ್ ಕ್ರಾಸ್, ಕಮಲಾಪುರ್, ಕಿಣ್ಣಿಸಡಗ ಹೀಗೆ ಮುಂತಾದ ಗ್ರಾಮಗಳಲ್ಲಿ ಹೆದ್ದಾರಿಯಲ್ಲಿ ಅತಿಕ್ರಮಣವಾಗಿ ಅಂಗಡಿಗಳು ಇವೆ. ಆದರೆ ಅಲ್ಲಿ ಯಾವುದೇ ಅತಿಕ್ರಮಣ ತೆರವುಗೊಳಿಸಿಲ್ಲ. ಕೇವಲ ನಮ್ಮ ಕುರಿಕೋಟ ಗ್ರಾಮದಲ್ಲಿ ಈ ಅತಿಕ್ರಮಣ ತೆರವು ಹೆಸರಿನಲ್ಲಿ ತಾರತಮ್ಯ ಮಾಡುತ್ತಿದ್ದಾರೆ. ವಿವ ನ್ಯೂಸ್ ಕನ್ನಡ.
ಅಂತ ಕುರ್ಕೋಟ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಮತ್ತು ಪಿ ಕೆ ಪಿ ಎಸ್ನ ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಕಮಲಾಪುರ ತಾಲೂಕಿನ ಕುರ್ಕೋಟ ಗ್ರಾಮದಲ್ಲಿರುವ ಈ ಬ್ರಿಡ್ಜ್ ಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಹೋಟೆಲ್ಗಳು, ಧಾಬಾ ಮತ್ತು ಟೈರ್ ಪಂಕ್ಚರ್ ದುಕಾನು, ನಂದಿನಿ ಪಾರ್ಲರು, ಬೇಕರಿ ಇವೆಲ್ಲವೂ ಕೂಡ ಲೈನ್ ಕಟ್ ಮಾಡಿದ್ದಾರೆ. ಅಂದ್ರೆ ಕರೆಂಟ್ ವಿದ್ಯುತ್ ಕಡಿತವನ್ನು ಗೊಳಿಸಿದ್ದಾರೆ. ಯಾಕೆ ಕಡಿತಗೊಳಿಸ್ತಂದ್ರೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಂತ ಅವ್ರು ರೀಸನ್ ಕೊಡ್ತಾ ಇದ್ದಾರೆ. ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಒಂದೇ, ಅಪ್ ಟು ಬ ಹುಮ್ನಾಬಾದ್ಲಿಂದ ಗುಲ್ಬರ್ಗ ಬರತನ ಸುಮಾರು ಸಾವಿರಾರು ಅಂಗಡಿಗಳವ, ಯಾವನೂ ಕಟ್ ಮಾಡಿಲ್ಲ ಒಟ್ಟ. ಎಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇಲ್ವ ಇವರಿಗೆ? ಹಳಿಕೇಡಂತೂ ಪೂರಾ ರೋಡ್ ಮೇಲೆ ಅದ, ಕಮಲಾಪುರ ರೋಡ್ ಮೇಲೆ ಅದ, ಪೂರಾ ಮಾಗಾಂವ್ ಕ್ರಾಸ್ ಅದ, ಔರಾದ್ ಅದ, ಬೇಲೂರ್ ಅದ, ಎಲ್ಲೂ ಕಟ್ ಮಾಡಿಲ್ಲ ಒಟ್ಟ. ವಿಶೇಷ ಕುರ್ಕೋಟ ಒಂದೇ ಕಟ್ ಮಾಡ್ಯಾರ. ಎಲ್ಲ ಒಂದ್ ಕಡೆ ನಮ್ಗೆ ಏನ್ ಅನುಮಾನ ಹೊಂಟದ, ಕುರ್ಕೋಟದಾಗ ಬಿಸ್ನೆಸ್ ಹೆಚ್ಚಿಗೆ, ನಮ್ಮಲ್ಲಿ ಸ್ವಲ್ಪ ಟ್ರಾಫಿಕ್ ಇರೋದಂತೂ ಸತ್ಯ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಕುರ್ಕೋಟದಾಗ ಬಿಸ್ನೆಸ್ ಜಾಸ್ತಿ ಅದ. ಸುಮಾರು ಒಂದು ಐವತ್ತು ಅರವತ್ತು ವರ್ಷಲಿಂತ ಕುರ್ಕೋಟ ಖಾರ ಸುಸಲಾ ಭಾಳ ಫೇಮಸ್ ಅದ. ಕರ್ನಾಟಕ ರಾಜ್ಯ ಅಂತ ಕುರ್ಕೋಟ ಖುನ ಹಿಡಲಿ ಹೋಟೆಲಲ್ಲಿ ಚೆನ್ನಾಗಿ ನಾಷ್ಟ ಸಿಗ್ತಾ, ಚಾ ಚೆನ್ನಾಗಿ ಸಿಗ್ತಾ ಅಂತ ಹೇಳಿ ಹೋಟೆಲ್ ಕೊಂಡು ಹಿಡಿತಾರೆ. ಎಲ್ಲ ಒಂದ್ ಒಂದು ಷಡ್ಯಂತ್ರ ಮಾಡಿದಾರೆ ಏನೋ ಆಜು ಬಾಜು ಹೋಟೆಲ್ದವ್ರು, ಬೇರೆದವ್ರಿಗೆ ಏನಾರ ಕೊಟ್ಕೇಸ್ ನಮ್ಮ ಕುರ್ಕೋಟನೇ ಕಟ್ ಮಾಡ್ಲಕ್ಕೆ ಹಚ್ಚಾರೇನೋ ಅಂತೇಳಿ ನಮ್ಗೊಂದು ಪ್ರಶ್ನೆ ಕಾಡ್ತಾ ಇದೆ. ಅದಕ್ಕಾಗಿ ಇವತ್ತು ನಾವು ನಿನ್ನೆನೇ ಮಾನ್ಯ ಜಿಲ್ಲಾಧಿಕಾರಿಗಳಿಗಾಯ್ತು, ತಹಸೀಲ್ದಾರಿಗಾಯ್ತು, ಎ ಡಬ್ಲ್ಯೂ ಅವರಿಗಾಯ್ತು, ಎನ್ ಎಚ್ ಅವರಿಗಾಯ್ತು, ನಿನ್ನೆ ಅವ್ರಿಗೆ ಒಂದು ಲೆಟರ್ ಕೊಟ್ಟು ನಾವು ಒಂದು ರೆಸಿಪ್ಟ್ ತೊಗೊಂಡು ಬಂದೀವಿ. ಒಂದ್ ವೇಳೆ ಇವತ್ತು ಸಾಯಂಕಾಲದವರೆಗೂ ಅವ್ರು ಏನು ನಮ್ಮದು ಸಮಸ್ಯೆ ಏನಿದೆ, ನಮಗೆ ಲೈನ್ ಪುನಃ ಲೈನ್ ನಮ್ಮ ಅಂಗಡಿಗಳಿಗೆ ಕೊಟ್ಟು ಕೇಸಿ ನಮಗೆ ಬಿಸ್ನೆಸ್ ಮಾಡ್ಲಿಕ್ಕೆ ಏನಾರ ಅನುವು ಮಾಡಿಕೊಟ್ರು ಚಲೋ. ಒಂದ್ ವೇಳೆ ಅವ್ರು ಇದೇ ರೀತಿ ಮೊಂಡತನವನ್ನು ಮಾಡಿದ್ರೆ ನಾಳೆ ಬೆಳಗ್ಗೆ ಹತ್ತುವರೆ ಗಂಟೆಗೆ ನಾವು ಕುರ್ಕೋಟ ರಾಷ್ಟ್ರೀಯ ಹೆದ್ದಾರಿ ಅಂತ ತಡೆ ಹಿಡಿದು ನಾವು ಒಂದು ಹೋರಾಟವನ್ನು ಮಾಡ್ಬೇಕಂತ ಹೇಳಿ ಇವತ್ತಿನ ಪತ್ರಿಕಾಗೋಷ್ಠಿ.